ನಮಸ್ತೆ, ನಮ್ಮ ಜೊತೆ ಸಾಮಾಜಿಕ ಹೋರಾಟಗಾರರಾದಂತಹ ಚಂದ್ರಶೇಖರ್ ಆಜಾದ್ ಅವರು ನಮ್ಮೊಟ್ಟಿಗಿದ್ದಾರೆ. ಇವತ್ತು ಬಿ ಬಿ ಎಂ ಪಿ ಕಟ್ಟಡ ಪರವಾನಿ ಯಾರಿಂದ ಪಡೆಯಬೇಕೆಂಬುದರಾಗಿ ಅವರಿಂದ ತಿಳಿಯೋಣ.
ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ನಾಲ್ಕು ದಿಕ್ಕುಗಳ ಒಂದು ಪರಿಮಿತಿಯಲ್ಲಿ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಈ ಭಾಗಗಳಲ್ಲಿ ಮೊದಲನೇ ಭಾಗ ಕೆಂಪಾಂಬುದಿ ಕೆರೆ ಹೃದಯ ಭಾಗದಲ್ಲಿ ಇರ್ತಕ್ಕಂಥ ಒಂದು ಬೆಂಗಳೂರಿನ ಕೆಂಪಾಂಬುದಿ ಕೆರೆ, ನಂತರ ಅಲಸೂರು, ನಂತರ ರಾಜ ಕೆಂಪೇಗೌಡ ಯಲಹಂಕ, ಹೆಬ್ಬಾಗಿಲು ನಮ್ಮ ರಾಜಧಾನಿಯ ಮುಕುಟ ಬೆಂಗಳೂರಿನ ಇಬ್ಬಾಗಗಳಲ್ಲಿ ನಾಗರಿಕರು ತಮ್ಮ ನಿವೇಶನಗಳಿಗಾಗಿ ಕಟ್ಟಡ ಪರವಾನಗಿ ಪಡೆಯಬೇಕಾದರೆ ಸಹಾಯಕ ಕಾರ್ಯ ಯೋಜನಾ ನಿರ್ದೇಶಕರು, ಜಂಟಿ ನಿರ್ದೇಶಕರು ಮತ್ತು ನಿರ್ದೇಶಕರು ಯೋಜನಾ ವಿಭಾಗ. ಯೋಜನೆ ನೀವು ಕಟ್ಟಡ ಪರವಾನಗಿ ಪಡೆಯಬೇಕಾದರೆ ಆ ಕಟ್ಟಡ ಪರವಾನಗಿಗೆ ತಾವು ಕೊಡಬೇಕಾದಂತಹ ದಾಖಲೆಗಳ ಪರಿಮಿತಿ ಮೊದಲನೇದಾಗಿ ಆ ನಿವೇಶನದ ಸಂಬಂಧಪಟ್ಟ ದಾಖಲೆ ಮೂಲತಃ ಒಂದು ಕ್ರಯಪತ್ರ, ನಂತರ ಋಣಭಾರ ಪತ್ರ, ಮೂರನೇದಾಗಿ ಖಾತಾ ಪ್ರಮಾಣ ಪತ್ರ, ಖಾತೆ ಅಲ್ಲ ಖಾತಾ ಪ್ರಮಾಣ ಪತ್ರ ಹಾಗೂ ನಿವೇಶನದ ಉದ್ದ ಅಳತೆ ಬಗ್ಗೆ ಗರಿಷ್ಠ ಪ್ರಮಾಣದ ಸಹಾಯಕ ನಿರ್ದೇಶಕರಿಂದ ಮೌಲ್ಯಮಾಪನವನ್ನು ಪಡೆದು ಆ ಮೌಲ್ಯಮಾಪನಕ್ಕೆ ಸಲ್ಲಿಸಬೇಕಾದಂತಹ ಆ ಸ್ವತ್ತಿನ ಮಾಲೀಕ ಹಣ ಸಂದಾಯ ಮಾಡಬೇಕಾದರೆ ಆತನಿಗೆ ಒಂದು ತಿಳುವಳಿಕೆ ಪತ್ರ ಕೊಡಬೇಕು. ತಿಳುವಳಿಕೆ ಪತ್ರವನ್ನು ಬಿ ಬಿ ಎಂ ಪಿಯ A D T P assistant director of town planning ಅಂತ ಏನಿರ್ತೀವಿ, ಆ ಸಹಾಯ ನಿರ್ದೇಶಕರು ಆ ಮಾಲೀಕನಿಗೆ ನೀಡಬೇಕಾಂತ ಒಂದು ತಿಳಿ ತಿಳುವಳಿಕೆ ಪತ್ರದಲ್ಲಿ ಕಟ್ಟಡ ಪರವಾನಗಿಯಲ್ಲಿ ಬಹಳ ಜನಕ್ಕೆ, ನಮ್ಮ ನಾಗರಿಕರಿಗೆ ತಿಳಿದಿಲ್ಲ. ಏನಂದರೆ, ಆ ಕಟ್ಟಡ ಪರವಾನಗಿ ಪಡೆಯಬೇಕಾದರೆ ಕಟ್ಟಡ ಕೂಲಿ ಕಾರ್ಮಿಕರ ನಿಧಿ ಬಹಳ ಜನ ಗೊತ್ತಿಲ್ಲ. ನಿಧಿ ಒಂದು ಉದಾಹರಣೆ, ಮೂವತ್ತು ನಲವತ್ತು ನಿವೇಶನಕ್ಕೆ ಕಟ್ಟಡ ಪರವಾನಗಿ ಪಡೆಯಬೇಕಾದರೆ ಕಟ್ಟಡ ಪರವಾನಗಿಯ ಕಲ್ಯಾಣ ನಿಧಿಗೆ ಹಣವನ್ನು ಕೊಡಬೇಕು. ಪರವಾನಗಿ ಪರವಾನಗಿ ನಂತರ ರೇಷ್ಯೋ ಮತ್ತು ನಿನ್ನ ಮನೆಯ ಪಕ್ಕದಲ್ಲಿರ್ತಕ್ಕಂತಹ ಅಕ್ಕಪಕ್ಕದಲ್ಲಿ ಎರಡು ಪಾಯಿಂಟ್ ಐದು ಎರಡು ಪಾಯಿಂಟ್ ಐದು ಅಡಿಗಳ ವಿಸ್ತೀರ್ಣದಲ್ಲಿ ಸುಮಾರು ಇಪ್ಪತ್ತೈದು ಭಾಗ ಪ್ರತಿಶತ ನೀವು ರೇಷಿಯೋ ಜಾಗವನ್ನು ಬಿಟ್ಟು ಆ ಕಟ್ಟಡ ಪರವಾನಗಿಯನ್ನು ಏತಕ್ಕೋಸ್ಕರ ಗಾಳಿ, ಬೆಳಕು ಮತ್ತು ಅಕ್ಕಪಕ್ಕದಲ್ಲಿರ್ತಕ್ಕಂತಹ ಒಬ್ಬ ನಿವೇಶನ ಕೂಡ ಅದೇ ಪರಿಮಿತಿಯ ಒಂದು ಮಾನದಂಡ. ಈ ಮಾನದಂಡಕ್ಕೆ ಸಹಾಯಕ ನಿರ್ದೇಶಕರು ಯೋಜನೆ ವಿಭಾಗ ಬಿ ಬಿ ಎಂ ಪಿಯವರು ಅನುಮೋದನೆ ನೀಡಿದ ನಂತರ ಕಟ್ಟಡ ಪರವಾನಗಿಯ ಪರಿಮಿತಿ G plus two, G plus one ಇದು ಪ್ರಕ್ರಿಯೆಯ ಪ್ರಾರಂಭ. ನಂತರ ಆ ಮಾಲೀಕ ಏನು ಆ ನಕ್ಷೆಯ ಅನುಮೋದನೆಯ ಸಂಕ್ಷಿಪ್ತ ದಾಖಲೆ ಮಾಲೀಕ ನೀಡಿದಾಗ ಆ ಮಾಲೀಕತ್ವವನ್ನು ಪಡೆದಂತಹ ವ್ಯಕ್ತಿ ಸಹಾಯಕ ಕಾರ್ಯಪಾಲಕ ಅಭಿಯಂತರರು, ಸಹಾಯಕ ಕಾರ್ಯಪಾಲಕ ಅಭಿಯಂತರರು ಜಲಮಂಡಲಿ, ಸಹಾಯಕ ಕಾರ್ಯಪಾಲಕ ಅಭಿಯಂತರರು ಬಿ ಬಿ ಎಂ ಪಿ, ಸಹಾಯಕ ಕಾರ್ಯಪಾಲಕ ಅಭಿಯಂತರರು ವಿದ್ಯುತ್ ಶಕ್ತಿ ಮಂಡಳಿ. ಈ ರೀತಿ ಪರಿಮಿತಿ ಕೊಟ್ಟಾಗ ಎಲ್ಲೂ ಕೂಡ ಲೋಪದೋಷವಿಲ್ಲದೆ ಸುಲಲಿತವಾಗಿ ಕಾರ್ಯಕ್ರಮ ನಾಗರಿಕರಿಗೆ ಮತ್ತು ಆ ಮಾಲೀಕನಿಗೆ ಯಾವುದೇ ತೊಂದರೆ ಆದ ಇದು ಕಟ್ಟಡ ಪರವಾನಗಿಯ.
ಸರ್ ಸರ್ ಎ ಖಾತೆ ಮತ್ತು ಬಿ ಖಾತೆ ಇವೆರಡಕ್ಕೂ ಪರವಾನಿ ನೀಡುವ ಅವಕಾಶವಿದೆಯೇ?
ಎ ಖಾತೆ ಎಂದರೆ ಒಂದು ಎಕರೆ ವಿಸ್ತೀರ್ಣದಲ್ಲಿ ಬಡಾವಣೆ ನಿರ್ಮಾಣ ಮಾಡಬೇಕಾದರೆ ಪೂರ್ವಯೋಜಿತವಾಗಿ ಜಿಲ್ಲಾಧಿಕಾರಿಯಿಂದ ನಿರೀಕ್ಷೇಪಣ ಪತ್ರ ನಿರೀಕ್ಷೇಪಣ ಪತ್ರ ಪಡೆಯಬೇಕು. ಮತ್ತು ಆ ನಿರೀಕ್ಷೇಪಣ ಪತ್ರ ಪರವಾನಗಿ ಪಡೆದಾಗ ಮತ್ತೆ ಜಿಲ್ಲಾಧಿಕಾರಿಗಳಿಗೆ ಈ ಭೂಮಿಯ ಬೆಲೆಯ ವಾಸ್ತವಾಂಶ ಮೂರನೇ ಒಂದು ಭಾಗ ಹಣ ಸಂದಾಯವನ್ನು ಮಾಡಿದಾಗ ನಿಬ ನಿಬಂಧನೆಗಳು ಸರ್ಕಾರ ರಸ್ತೆ ಮಾಡುವಾಗ ಜಾರಿಗೆ ಬಿಡಬೇಕು, ಉದ್ಯಾನವನ ಮಾಡುವಾಗ ಜಾಗ ಬಿಡಬೇಕು, ರೈಲ್ವೆ ರಸ್ತೆ ಬಂದಾಗ ಜಾಗ ಬಿಡಬೇಕು, ಇತ್ಯಾದಿ ಇತ್ಯಾದಿಗಳು ನಿಬಂಧನೆ ಬಂದಾಗ ಆ ಬಡಾವಣೆಯ ಮಾಲೀಕತ್ವ ಪಡೆದಂತಹ ಮಾಲೀಕರು ಈ ಎಲ್ಲಕ್ಕೂ ಕಡಿವಾಣ ಇದ್ದಾಗ ಅದಕ್ಕೆ ಏಕಾತೆ ಎಂಬುದಾಗಿ ಪರಿಗಣನೆ ಮಾಡಿ ಆ ಭೂ ಪರಿವರ್ತನೆ ಆದ ನಂತರ ಕೇವಲ ಜಿಲ್ಲಾಧಿಕಾರಿಗಳು ಮಾಡಿದ ಅಲ್ಲ, ಬಹಳ ಜನ ಜಿಲ್ಲಾಧಿಕಾರಿಗೆ ಮಾಡಿಬಿಟ್ರೆ ನಮ್ಮ ಡಿ ಸಿ ಕನ್ವರ್ಷನ್ ಇದಲ್ಲ. ಮತ್ತೆ ಇದನ್ನು ಪ್ರಾಧಿಕಾರಕ್ಕೆ, ಬೆಂಗಳೂರು ಪ್ರಾಧಿಕಾರಕ್ಕೆ ಈ ನಕ್ಷೆಯನ್ನು ತೆಗೆದುಕೊಂಡು ಹೋದಾಗ ಅಲ್ಲಿ ಆ ನಕ್ಷೆ ಅನುಮೋದನೆ ಆದರೆ ಮಾತ್ರ ನಿಮ್ಮ ಬಡಾವಣೆಯ ಅಧಿಕೃತ.
ಏನು ಬಡಾವಣೆ ಎಂಬ ಕನಿಷ್ಠ ನಾಗರಿಕ ಸೌಲಭ್ಯ? ಐದು ಮೀಟ್ರು ಒಂದು ಮೀಟ್ರು ಅಲ್ಲ, ನಲವತ್ತಡಿ ರಸ್ತೆ ಪರಿಮಿತಿ, ಮುಖ್ಯ ರಸ್ತೆ ಮೂವತ್ತಡಿ ಮುಖ್ಯ ರಸ್ತೆ ಪರಿಮಿತಿ, ಉದ್ಯಾನವನ ಮತ್ತು ಕ್ರೀಡೆಗೆ ಜಾಗ, ಒಂದು ಸಮುದಾಯ ಭವನ. ಆ ರಸ್ತೆ ಬಂದ್ಬಿಟ್ಟಂಥ ಮೂರನೇ ಹತ್ತು ಭಾಗ ಪ್ರತಿಶತ ಸಾರ್ವಜನಿಕರ ಉದ್ದೇಶಕ್ಕಾಗಿ ಮೀಸಲು ಇಡಬೇಕಂತ ಒಂದು ಪ್ರವೃತ್ತಿ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಅನುಮೋದನೆ ಪಡೆದಂಥ ಒಂದು ನಕ್ಷೆ. ಆ ನಕ್ಷೆ ಪಡೆದಾಗ ಅದು ಏಕಾತೆಗೆ ಅನುಗುಣವಾಗುತ್ತದೆ. ಅದು ಪರವಾನಿ. ಏನು ಬಿ ಖಾತೆ? ಬಿ ಖಾತೆ ಎಂಬುದು ಬೋಗಸ್. ಬಿ ಖಾತೆ ಎಂಬುದು ಸಾರ್ವಜನಿಕ ವಲಯದಲ್ಲಿ ಅನಿಷ್ಟ ಪದ್ಧತಿ. ಬಿ ಖಾತೆ ಅಂದರೆ ಅದು ಖಾತೆ ಅಲ್ಲ, ಅದು ಖ್ಯಾತಿ. ಅದು ಖ್ಯಾತಿ. ನಿರ್ದಿಷ್ಟವಾದ ಕಂದಾಯ ವಹಿ. ಇದಕ್ಕೆ ನೀವು ಬಿ ಖಾತೆ ಅಂತ ಹೇಳಿ ನಾಗರಿಕರಿಗೆ ನೀವು ವಂಚನೆ ಮಾಡುವುದು ಎಷ್ಟು ಸಮಂಜಸ? ನಾಗರಿಕರಿಗೆ ನೀವು ತಿಳಿದು ಕೂಡ ಬಿ ವಹಿ ಅಂತೀರ. ಈಗಲಾದರೂ ಆ ಬಿ ವಹಿ ಪ್ರಕ್ರಿಯೆ ಬರ್ತಕ್ಕಂಥ ಒಂದು ಸ್ಥಿತಿನಲ್ಲಿ ಒಂದು ಮುದ್ರೆನ ಹಾಕಬೇಕು. ಏನು ಮುದ್ರೆ? ಇದು ಯಾವುದೇ ಕಾರಣಕ್ಕೂ ಅಡಮಾನ, ಬ್ಯಾಂಕು, ನೋಂದಣಿ ಇಲಾಖೆ ನೋಂದಣಿ ಇತ್ಯಾದಿ ಇತ್ಯಾದಿ ರಹ ಇರುವುದಿಲ್ಲ. ಯಾಕೆ ಸ್ವಾಮಿ ನೀವು ಹಾಕಲ್ಲ ಅದನ್ನು? ಅದಕ್ಕೆ ಬಿ ವಹಿ ಮಾತ್ರ, ಬಿ ಖಾತೆಯಲ್ಲ. ನಾಗರಿಕರನ್ನು ಅಡ್ಡದಾರಿ ತರುತ್ತಿದ್ದೀರ, ನಾಗರಿಕರನ್ನೇ ಮರಳು ಮಾಡ್ತಿದ್ದೀರ. ಅಧಿಕಾರಿಗಳು, ಕಂದಾಯಾಧಿಕಾರಿ, ಸಹಾಯ ಕಂದಾಯಾಧಿಕಾರಿ, ಕಂದಾಯಾಧಿಕಾರಿಗಳು, ಮೇಲ್ವಿಚಾರಕರು, ಮೌಲ್ಯಮಾಪಕರು, ವಿದ್ಯಾವಂತರು, ಬುದ್ಧಿವಂತರು, ನಿಷ್ಠಾವಂತರಲ್ವಾ ನೀವೆಲ್ಲ? ಆ ನಿಷ್ಠಾವಂತರ ಕುಳಿತುಕೊಂಡಾಗ ನೀವು ಅನಿಷ್ಟ ಪದ್ಧತಿಯನ್ನು ತೆಗೆದು ಈ ಕನಿಷ್ಠ ಪದ್ಧತಿಯನ್ನು ಮಾಡಿ. ಏನು ಕನಿಷ್ಠ ಪದ್ಧತಿ? ನಾಗರಿಕ ಸಲ್ಲಬೇಕಂತ ಬಿ ವಹಿ ಅಲ್ಲ, ಇದು ಬಿ ಖಾತೆ ಅಲ್ಲ, ಇದು ಬಿ ವಹಿ. ಅದಕ್ಕೆ ಬಿ ವಹಿ ಅಲ್ಲ, ದಯವಿಟ್ಟು ಬಿ ಖಾತೆ ಅಲ್ಲ. ಈಗ ಮತ್ತೆ ಹಲವಾರು ಬಾರಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಜಂಟಿ ಆಯುಕ್ತರು, ಉಪ ಆಯುಕ್ತರು, ವಿಶೇಷ ಆಯುಕ್ತರು ಮತ್ತು ಮುಖ್ಯ ಆಯುಕ್ತರು ಹಲವಾರು ಬಾರಿ ನಾವು ಮನದಂಡವನ್ನು ಮಾಡಿ ಈ ಬಿ ಖಾತೆ ಎಂಬ ಪದವನ್ನು ತೆಗೆದು ನಾಗರಿಕರಿಗೆ ವಂಚನೆ ಆಗುತ್ತದೆ. ಆದರೆ ಸರ್ಕಾರದ ಅಧಿಕಾರಿಗಳು ಸುಲಲಿತವಾಗಿ ನಾಗರಿಕರು ಸಿಗಬೇಕಾದ ಕನಿಷ್ಠ ನಾಗರಿಕ ಸೌಲಭ್ಯ ಬಗ್ಗೆ ಅರಿವು ಮೂಡಿಸಬೇಕು. ಯಾಕೆ ಮೂಡಿಸಲ್ಲ? ಇದು ಬಿ ಖಾತೆ ಯಾಕೆ ಬರಲ್ಲ ಅಂದಮೇಲೆ ನಿಮ್ಮ ಹತ್ರ ಅವ್ರು ಬರೋದೇ ಇಲ್ಲ, ನಿಮ್ಮ ವ್ಯವಹಾರ ವ್ಯಾಪಾರ ನಿಂತೋಗುತ್ತೆ. ಮಾನ್ಯ ನಾಗರಿಕರೇ, ವ್ಯಾಪಾರ ವ್ಯವಹಾರ ನಿಂತೋಗುತ್ತೆ. ಅದಕ್ಕೋಸ್ಕರ ಅದು ಬಿ ಖಾತೆ ಅಲ್ಲ, ಬಿ ವಹಿ. ಕಂದಾಯ ಅಧಿನಿಯಮ ಸಾವಿರದ ಒಂಬೈನೂರ ಅರವತ್ನಾಲ್ಕರ ಅಡಿ ಪುರಸಭೆ ಮತ್ತು ನಗರಸಭೆ ಕಾಯ್ದೆ ಪ್ರಕಾರ ನಿಮ್ಮ ಸ್ವತ್ತಿಗೆ ಯಾವುದೇ ವಿಧವಾದ ಖಾತೆ ಕಂದಾಯಗಳು ಇಲ್ಲದ ಪಕ್ಷದಲ್ಲಿ ಅವು ಅನುರ್ಜಿತ, ಅದು ಅಸಿಂಧು. ನಾಗರಿಕರೇ, ಅನುರ್ಜಿತ, ಅಸಿಂಧು, ಅನಧಿಕೃತ ದಾಖಲೆ. ಮಾನ್ಯ ನಾಗರಿಕರಲ್ಲಿ ನಾನು ವಿನಂತಿ ಏನೆಂದರೆ, ನಿಮ್ಮ ಸ್ವತ್ತಿಗೆ ಈಗಲಾದರೂ ತಾವು ದಯಮಾಡಿ ಬಂದು, ಈಗಲಾದರೂ ತಾವು ದಯಮಾಡಿ ಬಂದು ಬೆಂಗಳೂರು ಒನ್ಗೆ ನಿಮ್ಮ ದಾಖಲೆ ತೆಗೆದುಕೊಂಡು ಹೋಗಿ ಅಲ್ಲಿ ಡೌನ್ಲೋಡ್ ಮಾಡಿಸಿ ಒಂದು ವಾರ ಬಿಟ್ಟ ನಂತರ ಬಿ ಬಿ ಎಂ ಪಿ ಕಂದಾಯಾಧಿಕಾರಿ, ಬಿ ಬಿ ಎಂ ಪಿ ನಿರೀಕ್ಷಕರು, ಬಿ ಬಿ ಎಂ ಪಿ ಮೌಲ್ಯಮಾಪಕರು, ಸಹಾಯಕ ಕಂದಾಯಾಧಿಕಾರಿ, ನಿರೀಕ್ಷಕರು ಇವರೆಲ್ಲರೂ ಒಳಗೊಂಡಂತೆ ಆ ವಿಭಾಗ ವಾರ್ಡು ಪ್ರತ್ಯೇಕವಾಗಿ ನಿಮ್ಮ ಕಡತಗಳು ಆ ವಿಭಾಗಕ್ಕೆ ಹೋಗುತ್ತೆ. ನಂತರ ನಿಮ್ಮ ಮಾಲೀಕತ್ವ ಇರ್ತಕ್ಕಂತಹ ಒಂದು ಸ್ವತ್ತನ್ನು ದೃಢೀಕರಣವಾಗಬೇಕಾದರೆ ಆಟಿಟ್ಯೂಡ್ ಮತ್ತು ಲ್ಯಾಟಿಟ್ಯೂಡ್, ಮನೆ ನಾಗರಿಕರೇ, ಆಟಿಟ್ಯೂಡ್ ಮತ್ತು ಲ್ಯಾಟಿಟ್ಯೂಡ್ ನಿಮ್ಮ ಮನೆಯ ಬಳಿಯೇ ಬಂದು ಯಾರು ಕಂದಾಯ ಅಧಿಕಾರಿಗಳು ನಿಮ್ಮ ಮನೆಯ ಅಲ್ಲಿಂದಲೇ ಗುರುತ್ವಾಕರ್ಷಣೆ ಮೂಲಕ ಎಲ್ಲ ಥರದ ದಾಖಲೆಗಳು ಡಿಜಿಟಲೀಕರಣ ಡಿಜಿಟಲೀಕರಣವಾಗುತ್ತದೆ. ನಿಮ್ಮ ಮನೆಯ ಬಾಗಿಲಿ ಬಂದು ನಿಂತಾಗ ನಿನ್ನ ಫೋಟೋವನ್ನು ತೆಗೆದು ನಿನ್ನ ಗ್ರಾಮ ನಿಮ್ಮ ಮನೆ ತೆಗೆದಾಗ ಆ ಗ್ರಾಟಿ ಬೋರ್ದು ಮತ್ತೆ ಆ ಭೂಮಿ ತಂತ್ರಾಂಶಕ್ಕೆ ಹೋದಾಗ ನಿಮ್ಮ ದಾಖಲೆಗಳು ಸುಲಲಿತವಾಗಿ. ಸ್ವಾಮಿ, ಈಗಾಗಲೇ ನಿಮ್ಮ ಭೂಮಿ ಇನ್ನೊಬ್ಬರು ಬಂದು ಕಸಿಯೋರು, ನಿಮ್ಮ ದಾಖಲೆ ಇನ್ನೊಬ್ಬರು ತಿದ್ದೋರು. ಇವಾಗ ಯಾರು ಯಾರು ಭೂಮಿಯನ್ನು ತಿದ್ದಲಿಕ್ಕಾಗಲ್ಲ, ಯಾರು ಯಾರು ಭೂಮಿಯನ್ನು ಏನು ಮಾಡೋಕ್ಕಾಗಲ್ಲ. ಈಗ ಡಿಜಿಟಲೀಕರಣವಾದರೆ ನೀವು ದೆಹಲಿಯಲ್ಲೇ ಆಗಲಿ, ಲಂಡನ್ ಆಗಲಿ, ಮುಂಬೈ ಆಗಲಿ, ಎಲ್ಲೇ ಇರಲಿ, ನೀವು ಕುಳಿತ ಜಾಗದಲ್ಲೇ ಕುಳಿತುಕೊಂಡು ನಿಮ್ಮ ಖಾತೆಯನ್ನು ನಿಮ್ಮ ತಂತ್ರಾಂಶದ ಮೂಲಕ, ಡಿಜಿಟಲ್ ಮೂಲಕ ನಿಮ್ಮ ಖಾತೆ ಪಡೆಯಬಹುದು. ಇದು ಸುಲಲಿತವಾದ ವ್ಯವಸ್ಥೆ. ಈ ಸರ್ಕಾರ ದಿಟ್ಟ ಹೆಜ್ಜೆ ತಗೊಂಡಿದೆ, ಶ್ಲಾಘನೀಯ, ಶ್ಲಾಘನೀಯ. ಇದು ಎಲ್ಲೂ ಕೂಡ ಯಾರು ವಂಚನೆ ಆಗುವುದಿಲ್ಲ. ಡಿಜಿಟಲೀಕರಣ ಆಗಲೇಬೇಕು, ಮಾಡಲೇಬೇಕು. ನಾಗರಿಕ ಸಲ್ಲಬೇಕಾ ಕನಿಷ್ಠ ನಾಗರಿಕರು ಇರಲೇಬೇಕು.